ಹಾಸನ ಜಿಲ್ಲೆಯ ಇವತ್ತಿನ ನಮ್ಮ ಪಕ್ಷದ ಇಪ್ಪತ್ತೈದನೇ ವರ್ಷದ ಒಂದು ಐತಿಹಾಸಿಕ ಸಭೆ ಇವತ್ತು ಹಾಸನ ನಗರದಲ್ಲಿ ನಮ್ಮ ಪಕ್ಷ ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಹಬ್ಬದ ಸಂಭ್ರಮವನ್ನು ಸನ್ಮಾನ್ಯ ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಸಭೆ ನಡೀತಾ ಇದೆ ಮತ್ತು ಈ ಸಭೆಯ ಬೆಳ್ಳಿ ಹಬ್ಬದ ಸಭೆಗೆ ಕೇಂದ್ರದ ಉಕ್ಕು ಖಾತೆಯ ಮಂತ್ರಿಗಳು ಮತ್ತು ಕೈಗಾರಿಕಾ ಮಂತ್ರಿಗಳು ರಾಜ್ಯದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಕುಮಾರಸ್ವಾಮಿಯವರಿಗೆ ಈ ವೇದಿಕೆಯಲ್ಲಿರುವ ಎಲ್ಲ ಸನ್ಮಾನ್ಯ ನಮ್ಮ ಶಾಸಕ ಮಿತ್ರರಿಗೆ ವಿರೋಧ ಪಕ್ಷದ ನಮ್ಮ ನಾಯಕರಿಗೆ ಮತ್ತು ಮಾಜಿ ಶಾಸಕರಿಗೆ ಎಲ್ಲ ಹಿರಿಯ ನಾಯಕರಿಗೆ ಜಿಲ್ಲಾ ಅಧ್ಯಕ್ಷಗಳಿಗೆ ಇವತ್ತು ನಾನು ನಮ್ಮ ಜಿಲ್ಲೆಯ ಜನತೆಯ ಪರವಾಗಿ ಸ್ವಾಗತವನ್ನು ಬಯಸಿ ಈ ವೇದಿಕೆಯಲ್ಲಿ ಲಕ್ಷಾಂತರ ಜನ ಬಂದಿರುವಂಥ ನಮ್ಮ ಜಿಲ್ಲೆಯ ಎಲ್ಲ ರೈತಾಪಿ ಜನ ಹಿರಿಯರಿಗೆ ತಾಯಂದಿರಿಗೆ ಯುವಕರಿಗೆ ಒಂದಿಸಿ ಇವತ್ತು ಈ ಸಭೆಯ ಯಶಸ್ವಿ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ಸ್ವಾಗತ ವಹಿಸಬೇಕಾಗುತ್ತಿವೆ ಮತ್ತು ಇವತ್ತಿನ ಐತಿಹಾಸಿಕ ಸಭೆಗೆ ನಮ್ಮ ಜಿಲ್ಲೆಯ ಮತ್ತು ರಾಜ್ಯ ಮಟ್ಟದಿಂದ ಬಂದಿರುವಂಥ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಪತ್ರಿಕಾ ಸ್ನೇಹಿತರಿಗೆ ಎಲ್ಲ ಮಾಧ್ಯಮ ಮಿತ್ರಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸಿ ತಮಗೆಲ್ಲ ಭಗವಂತ ನಿಮ್ಮ ಆಶೀರ್ವಾದದಿಂದ ಈ ಜಿಲ್ಲೆ ಈ ಮಟ್ಟಕ್ಕೆ ಬರಬೇಕಾದರೆ ನಮ್ಮ ಪತ್ರಿಕಾ ಸ್ನೇಹಿತರು ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ನಾನು ಹೇಳಬೇಕಾಗುತ್ತೆ ಇವತ್ತು ಈ ಜಿಲ್ಲೆಯಲ್ಲಿ ಏನು ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಒಬ್ಬ ಪಕ್ಷೇತರ ಶಾಸಕನಾಗಿ ಈ ರಾಜ್ಯದಲ್ಲಿ ಒಂದು ವಿಧಾನಮಂಡಲದಲ್ಲಿ ಕಾವೇರಿ ಇಶ್ಯೂನಲ್ಲಿ ಏನಾದರೂ ಖಾಸಗಿ ನಿರ್ಣಯ ತಂದಂಥ ಯಾವ್ದಾದ್ರು ವ್ಯಕ್ತಿ ಇದ್ದರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳಬೇಕಾಗುತ್ತೆ ಆ ಖಾಸಗಿ ನಿರ್ಣಯನ ಅವತ್ತು ಏನು ಸರ್ಕಾರದ ಮುಖ್ಯಮಂತ್ರಿಗಳು ಇಲ್ಲ ಈ ನಿರ್ಣಯದ ಮಾಡೋದು ಬೇಡ ದಯಮಾಡಿ ವಾಪಸ್ ತಗೊಳ್ಳಿ ಅಂತ ಆದರೂ ದೇವೇಗೌಡರು ಬಿಡಲಿಲ್ಲ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮತ್ತೆ ದೇವೇಗೌಡರು ಒಂದು ಖಾಸಗಿ ನಿರ್ಣಯ ಮಂಡಿಸ್ತಾರೆ ಕಾವೇರಿ ಶೂನ್ಯಲ್ಲಿ ಆ ಖಾಸಗಿ ನಿರ್ಣಯನ ಒಬ್ಬ ವಿರೋಧ ಪಕ್ಷದ ಸ್ವತಂತ್ರ ಪಕ್ಷದ ಅಭ್ಯರ್ಥಿ ಪಕ್ಷೇತರ ಅಭ್ಯರ್ಥಿಯ ಖಾಸಗಿ ನಿರ್ಣಯ ಏನಾದರೂ ಆಗಿದ್ದರೆ ಅದು ದೇವೇಗೌಡರು ಮಾಡಿದಂಥ ನಿರ್ಣಯ ಕಾವೇರಿ ನಜೆಯ ಉಳಿಸೋದಕ್ಕೋಸ್ಕರ ಒಂದು ಖಾಸಗಿ ನಿರ್ಣಯ ಮಾಡಿರೋದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳಬೇಕಾಗುತ್ತೆ ಈ ಜಿಲ್ಲೆಗೆ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯ ಕೆಲಸ ಕಾರ್ಯಗಳಿಗೆ ರಾಷ್ಟ್ರೀಯ ಪಕ್ಷಗಳು ಏನು ಇವತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಸುಮಾರು ಕುಮಾರಣ್ಣರು ಅವರ ಅಧಿಕಾರ ಇಳಿಯುವಾಗ ಐದು ಸಾವಿರ ಕೋಟಿ ಹಣ ಕೊಟ್ಟಿದ್ದರು ಹಣಗಳೆಲ್ಲ ಏನಾಯಿತು ಹೇಳಿ ಸ್ವಾಮಿ ಮಾಡಿ ಎರಡೂ ರಾಷ್ಟ್ರೀಯ ಪಕ್ಷಗಳ ಬಗ್ಗೆ ನಾನು ಹೇಳಬೇಕಾದ ಇವತ್ತು ಮೋದಿಯರ ಬಗ್ಗೆ ನಮಗೆ ಗೌರವ ಇದೆ ಇವತ್ತು ಮೋದಿಯರು ಇವತ್ತು ಏನು ಈ ದೇಶ ಏನಾರು ಮೋದಿಯರು ಇರೋದ್ರಿಂದಲೇ ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಇದೆ ಅಂತ ಹೇಳಬೇಕಾಗುತ್ತೆ ನಾವು ಅದನ್ನು ನಾವು ಯಾವ ಕಾರಣದಿಂದ ನಾವು ಮರೆಯಲ್ಲ ಆದರೆ ಇವತ್ತು ನಮ್ಮ ಜಿಲ್ಲೆಯ ಏನು ಕುಮಾರನರ ಅಧಿಕಾರ ಇಳಿದ ಬೆಳಕೆ ಎಂದರೆ ಹಾಸನ್ ಏರ್ಪೋರ್ಟ್ ಇರ್ಬೋದು ಏರ್ಪೋರ್ಟ್ ನಮ್ಮ ಕಾಲದಲ್ಲ ಸುಮಾರು ಹಿಂದಿನಿಂದ ದೇವೇಗೌಡರು ಪ್ರಧಾನಮಂತ್ರಿ ಆದೇಶದಿಂದ ಆ ಏರ್ಪೋರ್ಟ್ಗೆ ಸಾವಿರದ ಇನ್ನೂರು ಎಕರೆ ನಾವು ರಿಸರ್ವೇಷನ್ ಮಾಡಿದ್ದು ಅದರಲ್ಲಿ ಸುಮಾರು ಇನ್ನೂರೈವತ್ತು ಎಕರೆ ಸರ್ಕಾರಿ ಜಾಗ ಇದೆ ಇವತ್ತು ಈ ಜಿಲ್ಲೆಗೆ ಐ ಐ ಟಿನ ಯಾರೂ ಕೇಳಿರಲಿಲ್ಲ ದೇಜವರೇಗೌಡರು ಒಂದು ಮಾತು ಹೇಳಿದರು ರೇವಣ್ಣ ನೀನು ಜಿಲ್ಲೆಗೆ ಎಲ್ಲ ಮಾಡಿದೀಯ ಕುಮಾರ್ಣ್ಣರು ದೇವೇಗೌಡರು ಮಾಡಿದರೆ ಇನ್ನು ಮಾಡಬೇಕು ಎರಡೇ ಕೆಲಸ ನೀನು ಅಂದರು ಯಾವುದು ಅಂದರೆ ಆಸನದಲ್ಲಿ ಐ ಐ ಟಿ ಇನ್ನೊಂದು ಸೆಂಟ್ರಲ್ ಯೂನಿವರ್ಸಿಟಿ ಎರಡು ಮಾಡಪ್ಪ ಅಂದರು ದೇವೇಗೌಡರು ಇಟ್ಕಂಡು ನಾನು ಅರ್ಜುನ್ ಸಿಂಗ್ ಇರ್ಬೋದು ಅರ್ಜುನ್ ಸಿಂಗ್ ಅವ್ರ ಹತ್ರ ಹೋಗಿ ಅವ್ರ ಎಚ್ ಆರ್ ಡಿ ಮಿನಿಸ್ಟ್ರು ಅವತ್ತಿನ ದಿವಸ ಈ ಜಿಲ್ಲೆಗೆ ಯಾರೂ ರಾಜ್ಯದಲ್ಲಿ ಐ ಐ ಟಿ ಕೇಳಿರಲಿಲ್ಲ ಬೇಕಾದ್ರೆ ಹೇಳಿ ಇವತ್ತು ಯಾರು ಐ ಐ ಟಿ ಕೇಳಿದ್ದಾರೆ ಅಂದರೆ ನಾನು ರಾಜಕೀಯ ಸ್ಥಾನದಿಂದನೇ ನೀವು ರೊಚ್ಚಿ ಅವತ್ತು ನಮ್ಮ ಜಿಲ್ಲೆ ದೇವೇಗೌಡರ ಮುಖಂಡತ್ವದಲ್ಲಿ ಅವರು ಕರ್ಕೊಂಡು ಹೋಗಿ ನಮ್ಮ ಎಚ್ ಆರ್ ಡಿ ಮಿನಿಸ್ಟ್ರಾಗಿದ್ದಂಥ ಅರ್ಜುನ್ ಸಿಂಗ್ ಅವ್ರ ಹತ್ರ ಅವತ್ತು ಐ ಐ ಟಿ ಮಂಜೂರು ಮಾಡಿಸೋಕ್ಕೆ ಎಲ್ಲ ರೆಡಿ ಮಾಡಿತ್ತು ಅದನ್ನು ಯಾರು ಮಾಡಿದರು ಯಾರು ಐ ಐ ಟಿನ ತಪ್ಪಿಸಿದ್ರು ಅನ್ನೋದ ಸಭೆ ಕಾಲ ಬಂದಾಗ ಹೇಳ್ತೀವಿ ಈ ಜಿಲ್ಲೆ ಇವತ್ತು ಈ ಜಿಲ್ಲೆನಲ್ಲಿ ನಾವು ಯಾವುದೇ ಕ ದೇವೇಗೌಡರಾಗಲಿ ನಾನಾಗಲಿ ಕುಮಾರಣ್ಣ ಯಾವುದೇ ಖಾಸಗಿ ಶಾಲೆ ಮಾಡಿಲ್ಲ ಕುಮಾರಣ್ಣರು ಮುಖ್ಯಮಂತ್ರಿ ಆಗೋರಿಗೆ ಈ ರಾಜ್ಯದಲ್ಲಿ ನಲವತ್ತೆಂಟು ತಾಲೂಕು ಕೇಂದ್ರಗಳಲ್ಲಿ ಐ ಪಿ ಯು ಕಾಲೇಜ್ ಇರಲಿಲ್ಲ ಸುಮಾರು ಒಂದು ಐವತ್ತು ತಾಲೂಕು ಕೇಂದ್ರಗಳಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ ಕುಮಾರಣ್ಣರ ಅಧಿಕಾರಿಗೆ ಬಂದ ತಕ್ಷಣ ಹಾಸನ ನಗರದಲ್ಲಿ ಒಂದು ಹೆಣ್ಮಗು ಬಂದು ಬಿ ಬಿ ಎಮ್ ಸೀಟ್ ಕೇಳಿದರು ಆ ಸೀಟ್ ಕೇಳಿದಾಗ ಕುಮಾರ್ನರ್ಗೆ ಹೇಳಿದೆ ನೋಡಪ್ಪ ನಾಳೆ ಒಂದು ಮೀಟಿಂಗ್ ಇಡು ಅಂತ ಇವತ್ತು ನಮ್ಮ ಕಣ್ಮುಂದೆ ಕೆಲವಿರಿಯ ಅಧಿಕಾರಿಗಳಿಲ್ಲ ಅವತ್ತು ಅವ್ರ ಮುಂದೆ ಬೆಳಗ್ಗೆ ಕುಮಾರ್ಣರ್ ಮೀಟಿಂಗ್ ಇಟ್ಟರು ಕುಮಾರ್ನ ಕೇಳಿದಾಗ ಈ ರಾಜ್ಯದಲ್ಲಿ ಇವತ್ತು ಹದಿಮೂರು ಪರ್ಸೆಂಟ್ ಮಾತ್ರ ಇತ್ತು ವಿದ್ಯಾಭ್ಯಾಸ ಪಿ ಯು ಎಸ್ ಎಲ್ ಸಿ ಪಾಸ್ ಆದಮೇಲೆ ಬಿ ಎ ಬಿ ಎಸ್ ಸಿ ಬಿ ಕಾಮ್ ಸೇರೋರು ಹದಿಮೂರೇ ಪರ್ಸೆಂಟ್ ಕುಮಾರ್ಂಡರು ಕರೆದ ಮೀಟಿಂಗ್ ಹೇಳಿದರು ಅವತ್ತು ವಾರದ ಶಾಸಕರಿದ್ದು ಒಂದು ಹೈಸ್ಕೂಲ್ ಮಾಡೋಕೆ ಹದಿನೆಂಟು ಕೋಟಿ ಹದಿನೆಂಟು ಲಕ್ಷ ಒಂದು ಫಸ್ಟ್ ಏಡ್ ಕಾಲೇಜ್ ಮಾಡೋಕ್ಕೆ ಇಪ್ಪತ್ತೈದು ಲಕ್ಷ ಒಂದು ಫಸ್ಟ್ ಏಡ್ ಕಾಲೇಜ್ ಮಾಡೋಕ್ಕೆ ನಲವತ್ತು ಲಕ್ಷ ಬೇಕು ಕುಮಾರ್ಂಡರು ಅವತ್ತು ನಮ್ಮ ರೈತರು ಮಕ್ಕಳು ಓದಬೇಕು ಅವರು ಇನ್ನೂರ ನಲವತ್ತು ಶಾಲೆಗಳನ್ನ ಕಾಲೇಜ್ಗಳನ್ನ ತೆರೆದ್ರು ಬೆಂಗಳೂರಿನಲ್ಲಿ ಎಂಟು ಕಾಲೇಜ್ ಇರ್ಬೋದು ಮೈಸೂರಲ್ಲಿ ನಾಲ್ಕು ಕಾಲೇಜ್ ಇರ್ಬೋದು ಹಾಸನ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ನಲವತ್ತು ಕಾಲೇಜ್ ತೆರೆದಿದ್ದು ಅಂತ ಅರಸಿಕೆರೆ ಕಾಲೇಜ್ ಇತ್ತ ಬಾಣವರ ಕಾಲೇಜ್ ಇತ್ತ ಅರಳಿಲ್ ಕಾಲೇಜ್ ಇತ್ತ ಹಿರಿ ಸೇವಲ್ ಕಾಲೇಜ್ ಇತ್ತ ಇದೆಲ್ಲ ಕೊಟ್ಟಂತಾರೆ ಯಾರು ಹಾಸನ ನಗರದಲ್ಲಿ ಎರಡು ಹೆಣ್ಮಕ್ಳು ಶಾಲೆ ಮಾಡಿಕೊಟ್ಟೋ ಕಾಲೇಜ್ ಏನೇನು ಕೆಲಸ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಇವತ್ತು ಮಸಲೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜ್ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿದೆ ಮಸಲೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜ್ ಮೊದಲನೇ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿ ಹಾಸನ ಇಂಜಿನಿಯರಿಂಗ್ ಇದೆ ಇವತ್ತು ಹದಿನೆಂಟು ಇಂಜಿನಿಯರಿಂಗ್ ಕಾಲೇಜಲ್ಲಿ ಇವತ್ತು ಹಾಸನ ನಗರದ ಆಸ್ಪತ್ರೆ ಕಳೆದ ಹತ್ತು ವರ್ಷದಿಂದ ಆಸ್ಪತ್ರೆಗೆ ಏನು ಮೂಲಭೂತ ಸೌಕರ್ಯ ಇರಲಿಲ್ಲ ಕುಮಾರ ಅಧಿಕಾರಕ್ಕೆ ಬಂದ ತಕ್ಷಣ ಹಾಸನ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಮಾಡಿದ್ದಾವ ದೇವೇಗೌಡರು ದೇವೇಗೌಡರು ಇಲ್ಲ ಅಂದರೆ ಮೆಡಿಕಲ್ ಕಾಲೇಜ್ ಆಗದ ದೇವೇಗೌಡರು ಅವತ್ತು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿ ಮೆಡಿಕಲ್ ಕಾಲೇಜಿಗೆ ತಂದಂಥ ವ್ಯಕ್ತಿ ಯಾರು ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ನಮ್ಮ ತಂದೆ ಅಂತ ಹೇಳಲ್ಲ ಇವತ್ತು ಆ ಮೆಡಿಕಲ್ ಕಾಲೇಜ್ ಹತ್ತು ವರ್ಷ ಹಂಗೆ ಬಿದ್ದಿತ್ತು ಕುಮಾರಣರು ಬಂದ ಮೇಲೆ ಆ ಕಾಲೇಜ್ಗೆ ಇನ್ನೂರೈವತ್ತು ಕೋಟಿ ಹಣ ಕೊಟ್ಟಿದ್ದಾರೆ ಇದೇ ರೀತಿ ಜಿಲ್ಲೆಯಲ್ಲಿ ರಸ್ತೆಗಳಿಗಿರ್ಬೋದು ಏನು ಇವತ್ತು ಆಸ್ತಾ ಮೈಸೂರು ರೈಲ್ವೆ ಮಾರ್ಗನ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆ ರೈಲ್ವೆ ಮಾರ್ಗ ಇದು ಫೀಸಿಬಲ್ ಇಲ್ಲ ಅಂತೇಳಿ ಅದನ್ನು ಕ್ಲೋಸ್ ಮಾಡಿದ್ರು ಇವತ್ತು ದೇವೇಗೌಡರು ಮುಖ್ಯ ಪ್ರಧಾನಮಂತ್ರಿ ಮಂತ್ರಿ ಮೇಲೆ ಕೇವಲ ಹತ್ತುವರೆ ತಿಂಗಳಲ್ಲಿ ಹಾಸನ ಮೈಸೂರು ರೈಲ್ವೆ ಮಾರ್ಗ ಇವತ್ತು ಅದನ್ನು ಉದ್ಘಾಟನೆ ಮಾಡಿ ಇವತ್ತು ಹದಿನೆಂಟರಿಂದ ಇಪ್ಪತ್ತು ಟ್ರೈನ್ ಓಡ್ತಾ ಇದೆ ಹಾಸನ ಟು ಬೆಂಗಳೂರು ರೈಲ್ವೆ ಮಾರ್ಗ ಇರ್ಬೋದು ಇವತ್ತು ಹದಿನೆಂಟು ಟ್ರೈನ್ಗಳು ಹಾಸನ ಬೆಂಗಳೂರು ಇದೆ ಬರೀ ಮೂವತ್ತೈದು ರೂಪಾಯಿನಲ್ಲಿ ಬೆಂಗಳೂರಿಗೆ ಹೋಗ್ಬೋದು ಅದೇ ರೀತಿ ಇವತ್ತು ಹಾಸನದಿಂದ ಚಿಕ್ಕಮಗಳೂರು ರೈಲ್ವೆ ಮಾರ್ಗ ಇರ್ಬೋದು ಅದಕ್ಕೂ ದೇವೇಗೌಡರು ಕುಮಾರನರ ಕೊಡುಗೆ ನಾವು ಜಿಲ್ಲಾ ಮಂತ್ರಿ ಇದ್ದಾಗ ಅಂತ ಮತ್ತೆ ಅದ್ರ ಜೊತೆಗೆ ಇವತ್ತು ಬೇಲೂರಿಂದ ಹಾಸನ ಹಾಸನದಿಂದ ಬಿಳೀಕೆರೆ ಎರಡು ಸಾವಿರ ಕೋಟಿ ರಸ್ತೆ ಕೊಟ್ಟಿರೋದು ಎರಡು ಸಾವಿರ ಕೋಟಿ ಕೇಂದ್ರದ ಗಡ್ಕರಿ ಸಾಹೇಬರು ಎರಡು ಸಾವಿರ ಕೋಟಿ ಮತ್ತು ಕದಬಳ್ಳಿಯಿಂದ ಹಾಸನದವರಿಗೆ ಹಾಸನ ಬೈಪಾಸು ಚಂದ್ರಪಟ್ನ ಬೈಪಾಸು ಎಲ್ಲ ಸೇರಿ ಎರಡು ಸಾವಿರ ಸುಮಾರು ಸಾವಿರದ ಒಂಬೈನೂರು ಕೋಟಿ ಹಣ ಕೊಟ್ಟಿದ್ದಾರೆ ಈ ಜಿಲ್ಲೆ ರಸ್ತೆಗಳಿಗೆ ಎಷ್ಟು ಕೋಟಿ ಕೊಟ್ಟೆ ಇವತ್ತು ಮಲ್ನಾಡು ಪ್ರದೇಶದಲ್ಲಿ ಅವತ್ತು ಆನೆಕಾಟಕ್ಕೋಸ್ಕರ ಕಾಟಕ್ಕೋಸ್ಕರ ನೂರ ಐವತ್ತು ಕೋಟಿ ಹಣ ಕೊಡಿಸಿದ್ದೆವು ಕುಮಾರಣ್ಣ ಕೈಲಿ ಇವತ್ತು ಒಂದೇ ನಾನು ಮನವಿ ಮಾಡೋದು ಕುಮಾರಣ್ಣರನ್ನ ದೇವೇಗೌಡ್ರನ್ನ ಏನು ಮಲೆನಾಡು ಭಾಗದಲ್ಲಿ ಇವತ್ತು ರೈತರು ಇವತ್ತು ಬೆಳಗ್ಗೆ ಇದ್ದರೆ ಹೆಂಗಪ್ಪ ಹೊರಗಡೆ ಬರೋದು ಅನ್ನೋದಾಗಿದೆ ಅದರಿಂದ ದಯಮಾಡಿ ನೀವು ಪ್ರ ನಿಮ್ಮ ಕೈಲಿ ಅಲ್ಲದಲ್ಲೇ ಇದ್ದರೆ ಕುಮಾರಣ್ಣರು ದೇವೇಗೌಡ್ರಿಲ್ಲ ಅಂದಿದ್ರೆ ಯಾವ ಕಾರಣದಿಂದ ಅದು ಆಗೋಲ್ಲ ದಯಮಾಡಿ ಆನೆಕಾಟನ ಕಾಟನ್ನು ತಪ್ಪಿಸ್ಬೇಕು ಕೇಂದ್ರ ಸರ್ಕಾರ ಜೊತೆ ನಾವು ಹೋರಾಟ ಮಾಡಿ ಅದನ್ನು ತಪ್ಪಿಸುವಂಥ ಕೆಲಸ ನಾವು ಖಂಡಿತ ನಮ್ಮ ಪಕ್ಷ ಮಾಡುತ್ತೆ ಅಂತ ಹೇಳಿ ಅದ್ರ ಜೊತೆಗೆ ಕಾಫಿ ಬೆಳೆಗಾರರು ಇವತ್ತು ರೈತರು ಸಂಪೂರ್ಣ ಇವತ್ತು ಕಾಫಿ ಬೆಳೆ ಇವತ್ತು ಅವರು ಸಂಕಷ್ಟದಲ್ಲಿದ್ದಾರೆ ಅವರ ಇದನ್ನು ಕಾಪಾಡಬೇಕಾಗುತ್ತೆ ನಮ್ಮ ಜಿಲ್ಲೆ ದೇವೇಗೌಡ ಕುಮಾರನರಿದ್ದಾಗ ಆರ್ಟಿಕಲ್ಚರ್ ಕಾಲೇಜ್ ಕೊಡಿಸಿದ್ದೆ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಅದನ್ನು ತೆಗೆದುಹಾಕಿದರು ಸೋಮನಹಳ್ಳಿಯ ಕಾವಲು ಹತ್ರ ನಾನ್ನೂರು ಎಕರೆ ಜಮೀನು ಇತ್ತು ಆ ಕಾಲೇಜನ್ನು ಬಾಗಿಲು ಮುಚ್ಚಂತ ಏನಾದ್ರು ಇದ್ದರೆ ಅದು ಈ ಪಕ್ಷಗಳಿಗೆ ಅಂತ ಹೇಳಬೇಕಾಯ್ತು ಮತ್ತು ಇವತ್ತು ಜಿಲ್ಲೆಯಲ್ಲಿ ನಮ್ಮ ಕೃಷಿ ಕಾಲೇಜ್ ತಾಂಡು ಹೋದ್ಬಿಡೇ ಇರಲಿ ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೋಲ್ಲ ಕಾಲ ಬರುತ್ತೆ ನನಗೆ ಈ ಜಿಲ್ಲೆನಲ್ಲಿ ಏನು ಕುಮಾರಣ್ಣ ಸರ್ಕಾರ ದೇವೇಗೌಡರು ಕಾಲದಲ್ಲಿದ್ದಂಥ ಎಲ್ಲ ಕಾಮಗಾರಿಗಳನ್ನ ಕಳೆದ ನಾಲ್ಕು ವರ್ಷದಿಂದ ಐದು ವರ್ಷದಿಂದ ಸಂಪೂರ್ಣ ಸ್ಥಗಿತವಾಗಿದೆ ಇವತ್ತು ಹಾಸನ ಏರ್ಪೋರ್ಟ್ ಮತ್ತು ಕುಮಾರಣ್ಣರಿದ್ದಾಗ ನಾನು ಕುಮಾರಣ್ಣವರು ದೇವೇಗೌಡರು ಸೇರಿ ಅವತ್ತು ಸುಮಾರು ಡೈರಿ ಯಾವ ರೀತಿ ಬೆಳವಣಿಗೆ ಇದೆ ಅದೇ ರೀತಿ ಇವತ್ತು ತರಕಾರಿ ಮಾರ್ಕೆಟ್ ರೈತರು ಬೆಳೆದಂಥ ತರಕಾರಿನ ಹೊರಗಡೆ ದೇಶಕ್ಕೆ ಒಂದು ಸುಮಾರು ಐನೂರಿಂದ ಸಾವಿರ ಕೋಟಿ ಖರ್ಚು ಮಾಡಿ ರೈತರು ಬೆಳೆದಂಥ ಪದಾರ್ಥನ ಮಾರಾಟ ಮಾಡಬೇಕು ಡೈರಿ ರೈತರಿಗೆ ಅನುಕೂಲ ಮಾಡಬೇಕು ಅಂತ ಕುಮಾರಣ್ಣರು ಮಾಡಿದ್ರು ಅದಕ್ಕೂ ಕಲ್ಲ ಹಾಕಿದ್ರು ಒಂದಲ್ಲ ಎರಡಲ್ಲ ಮತ್ತೆ ಇವತ್ತು ನಾನು ಹೇಳಬೇಕಾಯ್ತು ಏನಾರು ಹೆದರಿಕೆಂಡು ದೇವೇಗೌಡರು ದೇವೇಗೌಡರು ಕುಟುಂಬನ ಎದುರಿಸ್ತೀವಿ ಅಂದರೆ ಯಾರು ಎದುರು ತಿಳ್ಕೊಂಡಿದ್ರೆ ಅದನ್ನು ಅವ್ರ ಕನಸು ಅಂತ ಹೇಳ್ಬೇಕಾಗ್ತದೆ ಇವತ್ತು ನಮ್ಮ ಈ ರಾಜ್ಯದ ಒಬ್ಬ ಮಂತ್ರಿ ಇವತ್ತು ಎರಡು ಸಾವಿರ ಇಸ್ವಿನಲ್ಲಿ ಸಹಕಾರಿ ಮಂತ್ರಿ ಮಂತ್ರಿಯಾಗಿ ಓದಿ ತಗೊಂಡ ದಿವಸನೇ ಹಾಸನ್ ಡೈರಿಗೆ ಎಂಕ್ವೈರಿ ಮಾಡಕ್ಕೆ ಆದೇಶ ಕೊಟ್ಟಂತ ಮಂತ್ರಿ ಇವತ್ತು ಇದ್ದಾರೆ ಏನು ನಿಮ್ಮ ನಿಂಬ ಎಲ್ಲ ಬಗ್ಗನೆಲ್ಲ ರೇವಣ್ಣ ನನಗೆ ಗೊತ್ತಿದೆ ಏನೇನು ನಡೆಸಿದಿರಿ ಅನ್ನದ ಕುತಂತ್ರ ರಾಜಕೀಯ ಜಾಸ್ತಿ ದಿನ ನಡೆಯಲ್ಲ ಮತ್ತೆ ಎರಡ್ ಸಾವಿರ ಮತ್ತಿದ್ದಾದ ಮೇಲೆ ಕೆ ಎಂ ಎಫ್ ಚುನಾವಣೆಯಲ್ಲಿ ಆ ಮಂತ್ರಿ ಬಂದು ಕೂತಿದ್ರು ಗಿರಾಕಿ ಏನಾರು ಎದುರಿಸ್ತೀನಿ ರೇವಣ್ಣ ಅನ್ನೋದೇನಾದ್ರು ತಿಳ್ಕೊಂಡಿದ್ರೆ ಅವರ ಇದಿಟ್ಕಬೇಕಾಗುತ್ತೆ ಅಂತ ಹೇಳಬೇಕಾಯ್ತು ಇವತ್ತು ಅವರು ಇವತ್ತಿನ ದಿವಸ ನಾನು ಹೇಳಬೇಕಾದ್ರೆ ಕಳೆದ ಎರಡೂವರೆ ವರ್ಷ ಈ ಸರ್ಕಾರ ಬಂದ ಮೇಲೆ ರಾಜಕೀಯದ ದ್ವೇಷ ಯಾರ್ಯಾರ ಮೇಲೆ ಕೇಸ್ ಹಾಕ್ಬೇಕು ಏನು ಕೇಸ್ ಹಾಕಿ ಎದುರಿಸ್ತೀರಿಂದ್ರೆ ನಮ್ಮ ಕುಮಾರ್ನ ಸ್ವಲ್ಪ ಯಾರೇ ಬಂದ್ರು ಬುಜಾ ತಿಡ್ತಾರೆ ಮುಂದಿನ ದಿನ ಎರಡು ಸಾವಿರದ ಇಪ್ಪತ್ತೆಂಟು ಈ ರಾಜ್ಯದಲ್ಲಿ ಕಾಂಗ್ರೆಸ್ ನಿರ್ಮಾಣ ಮಾಡದೆ ಹಾಸನ ಜಿಲ್ಲೆ ಈ ಸಭೆಯಿಂದ ಇವತ್ತು ಇದು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಮಾತು ಹೇಳಿದರು ಮೋದಿಯವರು ಕುಮಾರಸ್ವಾಮಿಯರೇ ನೀವು ಇವತ್ತು ರಾಜೀನಾಮೆ ಕೊಡು ನಾಳೆ ಬೆಳಿಗ್ಗೆ ನೀನು ಮುಖ್ಯಮಂತ್ರಿಯಾಗಿ ಐದು ವರ್ಷ ಇರು ಇನ್ನೂ ನಂಬ್ತೀರಾ ನೀವು ಕಾಂಗ್ರೆಸ್ನ ನಿಮ್ಮ ತಂದೆ ಮೋಸ ಮಾಡಿದರು ಒಬ್ಬ ಪ್ರಾಮಾಣಿಕವಾದಂಥ ಪ್ರಧಾನಮಂತ್ರಿನ ಯಾವುದೇ ಇದಿಲ್ಲದೆ ಇಳಿಸಿದಂಥ ಈ ಕಾಂಗ್ರೆಸ್ ಜೊತೆ ಇನ್ನೂ ಇರ್ತೀರಾ ನೀವು ಅಂದರು ಮತ್ತು ಈ ರಾಷ್ಟ್ರದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಲ್ನಡೆಗೆ ನಡೆದಂಥ ಒಬ್ಬ ಪ್ರಧಾನಮಂತ್ರಿ ಚಂದ್ರಶೇಖರ್ ಅವರಿಗೆ ಅವ್ರನ್ನ ವಂಚನೆ ಮಾಡಿ ಅಧಿಕಾರದಿಂದ ಇಳಿಸ್ತಂತ ಈ ಕಾಂಗ್ರೆಸ್ ಜೊತೆ ಇರ್ತೀರ ನೀವು ಒಬ್ಬ ರೈತನ ಮಗ ಈ ರಾಷ್ಟ್ರದಲ್ಲಿ ರೈತರಿಗೋಸ್ಕರ ಹೋರಾಟ ಮಾಡಿದಂತ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಚರಣ್ ಸಿಂಗ್ ಅವ್ರನ್ನ ಪಾರ್ಲಿಮೆಂಟ್ ಒಳಗೆ ಕೂರೋದಕ್ಕೆ ಪಾರ್ಲಿಮೆಂಟ್ ಕರೆದು ನಾಳೆ ಪಾರ್ಲಿಮೆಂಟಲ್ಲಿ ಆ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಪಾರ್ಲಿಮೆಂಟ್ ಒಳಗೆ ಕೂರ್ತಾರೆ ಅಂತ ಹಿಂದಿನ ದಿವಸ ಅವ್ರನ್ನ ಸರ್ಕಾರ ತೆಗಿತಾರಲ್ಲ ನಿಮಗೆ ಒಳ್ಳೇದೇನು ರೀ ಯಾವುದಾದ್ರೂ ವಚನ ಭ್ರಷ್ಟ ರಾಜಕೀಯ ಪಕ್ಷ ಇದ್ದರೆ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಅಂತ ನಾವು ನೇರವಾಗಿ ಹೇಳಬೇಕು ಆದ್ದರಿಂದ ನಾನು ಹೆಚ್ಚಿಗೆ ಹೇಳೋಕ್ಕೆ ಹೋಗಲ್ಲ ಇವತ್ತಿಂದನೇ ನಮ್ಮ ಜಿಲ್ಲೆ ಜನ ಏನು ಅನ್ಯಾಯ ಆಗಿದೆ ಈ ಜಿಲ್ಲೆನಲ್ಲಿ ಈ ರಾಷ್ಟ್ರದ ಪಕ್ಷ ಒಬ್ರು ಪ್ರಧಾನ ಕಾರ್ಯದರ್ಶಿ ಮಾಡ್ತಾರೆ ಆ ಪ್ರಧಾನ ಕಾರ್ಯದರ್ಶಿ ಯಾವ ಪಕ್ಷದಲ್ಲಿದ್ದಾರೆ ಎಂ ಪಿ ಎಲೆಕ್ಷನ್ ಏನು ನಡೀತು ಮತ್ತೆ ಇವತ್ತು ಮೊನ್ನೆ ಹಾಸನ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಇನ್ನೊಂದು ರಾಷ್ಟ್ರೀಯ ಪಕ್ಷ ನಾನು ಹೆಸರು ಹೇಳೋಕ್ಕೆ ಬರಲ್ಲ ಅದು ಆ ಪಕ್ಷದ ಮುಖಂಡರಿಗೆ ಬಿಡ್ತೀನಿ ನಿಮ್ಮ ಪ್ರಧಾನ ಕಾರ್ಯದರ್ಶಿ ಈ ಜಿಲ್ಲೆನಲ್ಲಿ ಯಾರ ಜೊತೆ ಇದ್ದಾರೆ ಇವತ್ತು ಅದನ್ನು ಅವ್ರ ಪಕ್ಷಕ್ಕೆ ಬಿಡ್ತೀನಿ ನಮಗೇನಿಲ್ಲ ಅವ್ರು ಇಟ್ಕೊಂಡ್ಬಿಟ್ಟು ಏನಾರು ನಾವು ನಮ್ಮನ್ನು ತೆಗಿತೀವಿ ಅಂತ ತಿಳ್ಕೊಂಡಿದ್ರೆ ಮುಂದಿನ ದಿನದಲ್ಲಿ ಅವರೇ ಅನುಭವಿಸುವಂಥ ಕಾಲ ಬರುತ್ತೆ ಈ ಜಿಲ್ಲೆನಲ್ಲಿ ದೇವೇಗೌಡರು ಹೇಳಿದರು ನನಗೆ ಇದು ಬೆಳೆಸ್ಬೇಡ ಕಣೆಯ ಅರ್ಸಿಕೆರನಲ್ಲಿ ಅವತ್ತು ದೇವೇಗೌಡರು ಲಿಂಗಾಯ ಸಮಾಜ ಕೊಡಪ್ಪ ಅಂತ ನಾನು ಪಡ್ಕೊಂಡ್ರು ಅವರು ಮಾತು ಕೇಳಿದಲೇ ನಾನು ಅವತ್ತು ಒಂದು ಇದಕ್ಕೆ ಕೊಟ್ಟೆ ಯಾರು ಅವ್ರ ಹೆಸರು ಹೇಳೋಕ್ಕೋದ್ರೆ ನನಗೆ ಇದಿರೋದಿಲ್ಲ ಟೈಮ್ ಬಂದಾಗ ಹೇಳ್ತೀನಿ ಇವತ್ತು ನಾವು ಕೊಟ್ಟು ಏನೋ ತಿಳ್ಕೊಂಬಿಟ್ಟು ಅವ್ರಿಗೆ ಹಾಕಿ ಅವರ ಏನೋ ಏನಾಯಿತು ಅಂದರೆ ಇಲ್ಲಿ ಯಾರು ಬೇಕಾದ್ರೂ ಈ ಜಿಲ್ಲೆಯಲ್ಲಿ ಏನಾರು ಕುಡಿಯೋ ನೀರು ರಸ್ತೆಗಳು ಎಲ್ಲ ಯಾರು ಮಾಡಿದರೆ ಅದು ಸನ್ಮಾನ್ಯ ದೇವೇಗೌಡರು ಕುಮಾರಸ್ವಾಮಿಯವರಿಂದ ಅರಸಿಕೆರೆಗೊಂದು ಇಂಜಿನಿಯರ್ ಕಾಲೇಜು ಪಾಲಿಟೆಕ್ನಿಕ್ ಕಾಲೇಜ್ ಎಷ್ಟು ಹೈಸ್ಕೂಲ್ಗಳು ಎಷ್ಟು ಇವತ್ತು ಈ ಜಿಲ್ಲೆಯ ನಮ್ಮ ಪಕ್ಷದಿಂದ ಬೆಳೆದು ದೇವೇಗೌಡ್ರಿಗೆ ಹೇಳ್ತಾರೆ ಕೂರಿಸ್ಕೊಂಡು ಅರ್ಸಿಕೆರೆ ಜನ ದೇವೇಗೌಡರೇ ನಿಮ್ಮ ಅಕ್ಕ ನೋಡು ಹಾಕಲ್ಲ ದುಡ್ಡು ಕೊಡ್ದು ಹೋದ್ರ ಅರ್ಸಿ ಜನ ಈ ಜಿಲ್ಲೆ ಜನ ಓಟ ಹಾಕಲ್ಲ ಅಂತ ಹೇಳ್ತಾರೆ ಗಿರಾಕಿ ದೇವೇಗೌಡರು ಕೂರಿಸ್ಕೊಂಡು ಹಂಗಾದ್ರೆ ಗಿರಾಕಿ ಎಷ್ಟು ಓಟ್ ಕೊಟ್ಟು ಎಷ್ಟು ದುಡ್ಡು ಕೊಟ್ಟು ನಾಲ್ಕು ಬಾರಿ ಅವನ್ನ ಕರ್ಕೊಬಂದು ಮಾಡಿದ್ದಲ್ರಿ ಕ್ರಿಯೆ ಇದೆಯೇನ್ರಿ ಇವಕ್ಕೆ ದೇವೇಗೌಡರು ಯಾರು ಕಣ್ಣೀರು ಹಾಕ್ಸಿದಾರೆ ನಮ್ಮ ತಂದೆ ತಾಯಿ ಕಣ್ಣೀರು ಹಾಕ್ಸಾರು ದೇವೇಗೌಡರು ಕಣ್ಣು ಮುಂದೆನೆ ಅನುಭವಿಸೋ ಕಾಲ ಬರುತ್ತೆ ನೋಡಿ ನಾನು ಇವತ್ತು ನಿಮ್ಮ ಜಿಲ್ಲೆಯ ಜನತೆ ಮುಂದೆ ಹೋಗಿರ್ತೀನಿ ಸರ್ ಇಷ್ಟು ಹೇಳಿ ಈಗ ಸನ್ಮಾನ್ಯ ನಾನು ಇನ್ನು ಹೆಚ್ಚಿಗೆ ಹೇಳೋಕ್ಕೋಗೋಲ್ಲ ವೇದಿಕೆಯಲ್ಲಿರುವ ಎಲ್ಲ ನಮ್ಮ ಮುಖಂಡರಿಗೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರಿಕಾ ಸ್ನೇಹಿತರಿಗೆ ಕುಮಾರಣ್ಣರಿಗೆ ಕುಮಾರಣರು ದೇವೇಗೌಡರು ದೀರ್ಘವಾಗಿ ಮಾತಾಡ್ತಾರೆ ಕುಮಾರನರು ಈ ಜಿಲ್ಲೆಗೆ ಏನೇನು ಆಗಿದೆ ರಾಜ್ಯದಲ್ಲಿ ಅವರಿದ್ದಾಗ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಇವತ್ತು ನಾನು ಕುಮಾರನರು ಕೇಳೋದಿಷ್ಟೇ ದೇವೇಗೌಡರು ಒಂದು ಲಕ್ಷ ಹೆಣ್ಮಕ್ಳಿಗೆ ಇವತ್ತು ಕೈಗಾರಿಕೆ ತಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡಿದ್ದಾರೆ ಅದೇ ರೀತಿ ಕುಮಾರಣ್ಣರು ಈ ಜಿಲ್ಲೆಗೆ ಇಪ್ಪತ್ತೈದು ಸಾವಿರ ಯುವಕರಿಗೆ ಕೈಗಾರಿಕೆ ಮಾಡೋದು ಇಪ್ಪತ್ತೈದು ಸಾವಿರ ಹುಡುಗರಿಗೆ ನೌಕರಿ ಕೂಡ ಒಂದೇ ಕೆಲಸ ನಾವು ಮಾಡಬೇಕು ಅನ್ನೋದು ನೀವು ಇದೇ ನಮ್ಮ ಪಕ್ಷದ್ದು ಆ ಕೆಲಸ ಮಾಡಬೇಕು ರೈತರು ಸಾಲ ಮನ್ನಾ ಮಾಡಿರೋದು ಕುಮಾರಣ್ಣರು ಈ ಜಿಲ್ಲೆಯ ಅಭಿವೃದ್ಧಿಗೆ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ತಾಂಡು ನಾನು ಹೋರಾಟ ಮಾಡೋದು ಅಂತ ಹೇಳಿ ಈ ವೇದಿಕೆಯಲ್ಲಿ ಎಲ್ಲ ಮುಖಂಡರಿಗೆ ಪತ್ರಿಕಾ ಸ್ನೇಹಿತರಿಗೆ ಒಂದೆ ನನ್ನ ಎರಡು ಮಾತು